Hello friends, welcome to Global Online Kannada. Friends, ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ NTA UGC NET 2025 notification ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ಎಲ್ಲ ಇಂಪಾರ್ಟೆಂಟ್ ಡೇಟ್ಸ್ಗಳ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಎಕ್ಸಾಮಿನೇಷನ್ ಸ್ಕೀಮ್, ಈ ಒಂದು ಪರೀಕ್ಷಾ ಮಾದರಿ ಬಗ್ಗೆ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ಸೊ ಯಾವ ರೀತಿ ಎಕ್ಸಾಮಿನೇಷನ್ ಪ್ಯಾಟರ್ನ್ ಇರುತ್ತೆ, ಯಾವ ರೀತಿ ಇದು ಆನ್ಲೈನ್ ಇರುತ್ತಾ, ಆಫ್ಲೈನ್ ಇರುತ್ತಾ, ಇದನ್ನೆಲ್ಲವನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು UGC NET 2025ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದೀರಾ, ಸೊ ನಿಮ್ಗೆಲ್ಲರಿಗೆ ನಾವು ಪೇಪರ್ 1 ಅಂದರೆ teaching and research aptitude preparation ಸಲುವಾಗಿ ಹೊಸ ಬ್ಯಾಚ್ ಅನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಬ್ಯಾಚ್ 21/4/2025 ಅಂದು ಆರಂಭವಾಗ್ತಾ ಇದೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ NTA UGC NET ನಲ್ಲಿ ಎರಡು ಪೇಪರ್ ಇರ್ತವೆ, ಒಂದು ಪೇಪರ್ 1, ಇನ್ನೊಂದು ಪೇಪರ್ 2. ಸೊ ಈ ಪೇಪರ್ 1 ನಲ್ಲಿ 50 MCQಗಳನ್ನು ನೀಡಲಾಗುತ್ತೆ, 100 ಅಂಕಗಳಿರ್ತವೆ. ಸೊ ಪೇಪರ್ 2 ನಲ್ಲಿ 100 ಪ್ರಶ್ನೆಗಳಿರ್ತವೆ, 200 ಅಂಕಗಳು. ಸೊ ಈ ಪೇಪರ್ 1 ಬಂದ್ಬಿಟ್ಟು ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ, ಪೇಪರ್ 2 ನಿಮ್ಮ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಪೇಪರ್ 2 ನಲ್ಲಿ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನೇ ಕೇಳಲಾಗುತ್ತೆ. ಆದರೆ ಪೇಪರ್ 1 ನಲ್ಲಿ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಕುರಿತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಈ ಒಂದು ಪೇಪರ್ 1 ಪ್ರಿಪ್ರೇಷನ್ ಸಲುವಾಗಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದ್ದೀವಿ. ಈ ಎಲ್ಲ ಥಿಯರಿ ಲೆಕ್ಚರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ. ಸೊ ಇದ್ರ ಜೊತೆಗೆ ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನ ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ 5000+ MCQs PDF ಅನ್ನ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಮೆಟೀರಿಯಲ್ ಅನ್ನು ನೀವು NTA UGC ನೆಟ್ಗಾಗಿ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಸೊ ಪೇಪರ್ 1 ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಇದರಿಂದ ನೀವು NTA UGC NET ಅನ್ನ ಕ್ವಾಲಿಫೈ ಆಗ್ಬಹುದು. ಸೊ ಅದೇ ರೀತಿಯಾಗಿ ಈ ಒಂದು NTA UGC NET paper 1 ನ ಆಕ್ಚುಯಲ್ ಕೋರ್ಸ್ ಫೀಸ್ ಬಂದ್ಬಿಟ್ಟು 3000 ಬರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ ನಲ್ಲಿ ಕೇವಲ 2100 ನಲ್ಲಿ ಒಂದು ಕೋರ್ಸ್ ಅನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು, ಅಥವಾ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅನ್ನು ಮಾಡಿ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಆ ಕನ್ನಡದಲ್ಲಿ NTA UGC ನೆಟ್ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ರೆ ಅವರಿಗೆ ಕೂಡ ಈ ಒಂದು ಕೋರ್ಸ್ ತುಂಬಾನೇ ಹೆಲ್ಪ್ ಆಗಿದೆ. ಸೊ ಈ ಒಂದು ಕೋರ್ಸ್ ಅನ್ನ ನೀವು ಜಾಯಿನ್ ಆದ್ರೆ KSET paper 1 course ಕೂಡ ನಿಮಗೆ ಫ್ರೀಯಾಗಿ ಸಿಗಲಿದೆ. ಸೊ ಹಾಗಾದ್ರೆ ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ರಿಜಿಸ್ಟರ್, ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ರೆ KSET ನ ಕೋರ್ಸ್ ಸಿಗುತ್ತೆ. NTA UGC NET ಅಂತ ಇಲ್ಲಿ ನೀವು ಸರ್ಚ್ ಮಾಡಬೇಕು, ನಂತರ ಇಲ್ಲಿ NTA UGC NET ನ ಕೋರ್ಸ್ ನಿಮಗೆ ಲಭ್ಯವಾಗ್ತಾ ಇದೆ. ಸೊ ಇದ್ರ ಜೊತೆಗೆ ಪೇಪರ್ 2ಗಾಗಿ ನೋಟ್ಸ್ ಅಂಡ್ MCQ set ಅನ್ನ ಕೂಡ ಕೊಡ್ತಾ ಇದ್ದೀವಿ ಈ ಎಲ್ಲಾ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ 21/4/2025 ಅಂದು ಹೊಸ ಬ್ಯಾಚ್ ಅನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಹೊಸ ಬ್ಯಾಚ್ಗೆ ಎಲ್ಲರೂ ಕೂಡ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು KSET ಮತ್ತು UGC ನೆಟ್ಗೆ ಪ್ರಿಪೇರ್ ಮಾಡ್ತಾ ಇದ್ರೆ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಎಲ್ಲರೂ ಕೂಡ ಜಾಯ್ನ್ ಆಗಿ. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು NTA UGC ನೆಟ್ಗೆ ಸಂಬಂಧಪಟ್ಟಂತೆ ಈ ಒಂದು ಎಕ್ಸಾಮಿನೇಷನ್ ಸ್ಕೀಮ್ ಅನ್ನು ನೋಡ್ತಾ ಇದ್ದೀವಿ. ಸೊ ಇಲ್ಲಿ the UGC NET June 2025 will be conducted in computer based test.
mode as per the time schedule specified in the information at a glance in the subjects given at in selected cities spread across the country. So ಈ ಒಂದು UGC NET 2025 ಏನಿದೆ, ಸೊ ಇದು ಆನ್ಲೈನ್ ಇರುತ್ತೆ, ಎಲ್ಲರೂ ನೆನ್ಪಿಡಬೇಕು. Computer based test CBT mode ಇರುತ್ತೆ, ಆನ್ಲೈನ್ ಇರುತ್ತೆ, ಇದು ಆಫ್ಲೈನ್ ಇರಲ್ಲ. ಸೊ ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನ ಕಂಡಕ್ಟ್ ಮಾಡಲಾಗ್ತಾ ಇದೆ. ಮೋಡ್ ಆಫ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು CBT ಅಂದ್ರೆ computer based test only. So ಇಲ್ಲಿ ಆಫ್ಲೈನ್ ಇರಲ್ಲ ಎಕ್ಸಾಮ್, ಆನ್ಲೈನ್ ಅಷ್ಟೇ ಇರುತ್ತೆ. ಸೊ ಇನ್ನು ಎಕ್ಸಾಮಿನೇಷನ್ ಪ್ಯಾಟರ್ನ್ಗೆ ಬಂದಾಗ, ಸೊ ಇವಾಗಲೇ ನಿಮಗೆ ಓಲ್ಡ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಗೊತ್ತಿದೆ, ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಗೊತ್ತಿದೆ. ಸೊ ಅದೇ ಸೇಮ್ ಪ್ಯಾಟರ್ನ್ NTA UGC ನೆಟ್ನಲ್ಲಿ ಕೂಡ ಇದೆ. ಸೊ ಇಲ್ಲಿ ಪೇಪರ್ 1 ಮತ್ತೆ ಪೇಪರ್ 2 ಎರಡು ಇರ್ತವೆ. ಒಂದ್ಸರಿ ನೀವು ಒಳಗಡೆ ಹೋದ್ರೆ ಪೇಪರ್ 1ಗೆ ಪೇಪರ್ 2 ನ ಮುಗಿಸ್ಕೊಂಡೇ ಹೊರಗಡೆ ಬರ್ತಾ ಇದ್ದೀರಾ, ಯಾವುದೇ ರೀತಿಯಾದ ಇಲ್ಲಿ ಬ್ರೇಕ್ ಇರಲ್ಲ. So the test papers will consist of two sections. Both the section will consist of objective type multiple choice question. There will be no break between the paper. So ಇಲ್ಲಿ ಪೇಪರ್ 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು, ಎರಡರಲ್ಲೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಸೊ ಅದೇ ರೀತಿ ಎರಡು ಪೇಪರ್ಗಳ ನಡುವೆ ಯಾವುದೇ ರೀತಿಯ ಒಂದು ಬ್ರೇಕ್ ಇರಲ್ಲ. ಸೊ ಇಲ್ಲಿ ನಾವು ಪೇಪರ್ 1ಗೆ ಬಂದ್ರೆ, ಸೊ ಪೇಪರ್ 1ಗೆ 100 ಅಂಕಗಳ 100 ಮಾರ್ಕ್ಸ್ ಅನ್ನು ನಿಗದಿಪಡಿಸಲಾಗಿರುತ್ತೆ. ಇಲ್ಲಿ ನಂಬರ್ ಆಫ್ ಕ್ವಶನ್ಸ್ ಬಂದ್ಬಿಟ್ಟು 50. So the question in paper 1 intends to assess the teaching research aptitude of the candidate. It will primarily be designed to test reasoning ability, reading comprehension, divergent thinking and general awareness of the candidate. So ಈ ಒಂದು ಪೇಪರ್ 1ಗೆ ನಿಗದಿತವಾದ ಸಿಲೆಬಸ್ ಅನ್ನು NTA UGC ನೆಟ್ದವರು ಅಪ್ಲೋಡ್ ಮಾಡಿದ್ದಾರೆ. ಆ ಸಿಲೆಬಸ್ನ ಪ್ರಕಾರ ಸೊ ಇದರಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ಇದೆ, research aptitude, reading comprehension, communication, mathematical reasoning, logical reasoning, data interpretation, people and environment, then computer ICT, information and communication technology, then higher education system. 10 ಯೂನಿಟ್ಗಳಿದ್ದಾವೆ. ಈ 10 ಯೂನಿಟ್ಗಳನ್ನು ಕುರಿತು MCQ ಬರ್ತಾ ಇದ್ದಾವೆ. ಪ್ರತಿಯೊಂದು ಯೂನಿಟ್ನಿಂದ 5 MCQ ನಿಮಗೆ ಬರ್ತವೆ. ಒಟ್ಟು 10 ಯೂನಿಟ್ಗಳು, 50 ಪ್ರಶ್ನೆಗಳು. ಸೊ ಈ ರೀತಿಯಾಗಿ ಇಲ್ಲಿ ಇದಕ್ಕೆ ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳು. ಸೊ ಹೀಗಾಗಿ ಒಟ್ಟು 100 ಅಂಕಗಳಿಗೆ ಪೇಪರ್ 1 ಪರೀಕ್ಷೆ ನಡೆಸಲಾಗ್ತಾ ಇದೆ. ನೆಕ್ಸ್ಟ್ ಪೇಪರ್ 2 ಬಂದ್ಬಿಟ್ಟು 200 ಅಂಕಗಳಿರ್ತವೆ, ಒಟ್ಟು 100 ಪ್ರಶ್ನೆಗಳು. This is based on the subject selected by the candidate and will assess domain knowledge. So ಈ ಪೇಪರ್ ಏನಿದೆ, ಪೇಪರ್ 2 ನಲ್ಲಿ ಒಟ್ಟು 100 ಪ್ರಶ್ನೆಗಳಿರ್ತವೆ. ಈ ಎಲ್ಲ 100 ಪ್ರಶ್ನೆಗಳು ನಿಮ್ಮ ಒಂದು ಸಬ್ಜೆಕ್ಟ್ ನಿಂದಾನೇ ಕೇಳಲಾಗುತ್ತೆ. ಸಬ್ಜೆಕ್ಟ್ ಅನ್ನ ಬೇರೆ ಹೊರತು ಇಲ್ಲಿ ಯಾವುದೇ ಪ್ರಶ್ನೆಗಳನ್ನ ಕೇಳಲ್ಲ. ಸೊ ಒಟ್ಟು 200 ಅಂಕಗಳು. ಸೊ ಹೀಗಾಗಿ ಪೇಪರ್ 1 ಮತ್ತೆ ಪೇಪರ್ 2 ಎರಡೂ ಸೇರಿ ಒಟ್ಟು 300 ಅಂಕಗಳಿಗೆ ಈ ಒಂದು ಎಕ್ಸಾಮಿನೇಷನ್ ನಡೆಸಲಾಗ್ತಾ ಇದೆ. ಸೊ ಅದ್ರ ಜೊತೆಗೆ ಇನ್ನೊಂದು ನೆನಪಿಡಬೇಕು, all the questions are compulsory. Paper 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು, ಎಲ್ಲ ಪ್ರಶ್ನೆಗಳು ಇಲ್ಲಿ ಕಂಪಲ್ಸರಿ ಆಗಿರ್ತವೆ. ಯಾವುದೇ ಪ್ರಶ್ನೆಯಲ್ಲಿ ಆಪ್ಷನ್ಗೆ ಇರಲ್ಲ.
So ಇದನ್ನು ನೀವೆಲ್ಲರೂ ಕೂಡ ನೆನಪಿಟ್ಕೋಬೇಕು. So subject and syllabus of test. The list of subject and their codes UGC NET June 2025 are given at appendix 2. So ಈ ಒಂದು UGC ನೆಟ್ಗೆ ಸಂಬಂಧಪಟ್ಟಂತೆ ಪೇಪರ್ 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು, ಇದೆಲ್ಲದರ ಒಂದು ಸಿಲೆಬಸ್ ನೀವು ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. Next, medium of question paper ಬಂದ್ಬಿಟ್ಟು, the medium of question paper shall be in English and Hindi only. So ಇಲ್ಲಿ ಎಲ್ಲ ಇವು ಲ್ಯಾಂಗ್ವೇಜ್ ಪೇಪರ್ಸ್ಗಳನ್ನ ಹೊರತುಪಡಿಸಿ ಉಳಿದೆಲ್ಲ ಪೇಪರ್ಸ್ಗಳು ಇಂಗ್ಲೀಷ್ ಮತ್ತು ಹಿಂದಿನಲ್ಲಿ ನಿಮಗೆ ಇರ್ತಾ ಇದ್ದಾವೆ. ಸೊ ಇಲ್ಲಿ KSET ನಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಇರುತ್ತೆ. ಸೊ ಇಲ್ಲಿ UGC ನೆಟ್ನಲ್ಲಿ ಇಂಗ್ಲೀಷ್ ಮತ್ತು ಹಿಂದಿ ಇರುತ್ತೆ. So in case of any ambiguity in translation or construction of a question in the exam, its English version shall be treated as final and the decision of NTA shall be final in this regard. So ಏನೇ ನಿಮಗೆ ಸಮಸ್ಯೆ ಇದ್ರೂ ಕೂಡ ಇಂಗ್ಲಿಷ್ ವರ್ಜನ್ ಅನ್ನ ನೀವು ಇಲ್ಲಿ ನೋಡ್ಕೊಳ್ಬೇಕು. ನೆಕ್ಸ್ಟ್ ಮಾರ್ಕಿಂಗ್ ಸ್ಕೀಮ್ ಬಂದಾಗ, to answer a question the candidate needs to choose one option as the correct option. So ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ನಿಮಗೆ ಕೊಟ್ಟಿರ್ತಾರೆ. ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಆಪ್ಷನ್ ಅನ್ನು ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳು. For each correct response the candidate will get 2 marks. ಪ್ರತಿಯೊಂದು ಸರಿಯಾದ ಉತ್ತರಕ್ಕೆ ನೀವು 2 ಅಂಕಗಳನ್ನ ಪಡೆದುಕೊಳ್ತೀರಾ. ಜೊತೆಗೆ there is no negative marking. So ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಅಂಕಗಳು ಇರಲ್ಲ. ಸೊ ನೀವು ಎಲ್ಲ ಪ್ರಶ್ನೆಗಳನ್ನ ಸರಿ ಆನ್ಸರ್ ಮಾಡಬಹುದು. No marks will be given for questions unanswered, unattempted, mark for review. So ಇಲ್ಲಿ ನೀವು ಯಾವುದೇ ಪ್ರಶ್ನೆಗೆ ಉತ್ತರ ಬರೆಯದಿದ್ದ ಅನ್ಆನ್ಸರ್ಡ್ ಅಂತ ಕ್ಲಿಕ್ ಮಾಡಿದ್ರೆ, ಅನ್ಅಟೆಂಪ್ಟೆಡ್ ಅಥವಾ ಮಾರ್ಕ್ ಫಾರ್ ರಿವ್ಯೂ ಅಂತ ಕ್ಲಿಕ್ ಮಾಡಿದಲ್ಲಿ ಇದಕ್ಕೆ ಅಂಕಗಳನ್ನ ನೀಡಲ್ಲ. ಸೊ ಈ ರೀತಿಯಾಗಿ ಈ ಒಂದು ಎಕ್ಸಾಮಿನೇಷನ್ ಪ್ಯಾಟರ್ನ್ ಇರುತ್ತೆ. ಸೊ ಇದ್ರ ಪ್ರಕಾರ ನೀವು ಪ್ರಿಪ್ರೇಷನ್ ಅನ್ನ ಮಾಡಬೇಕಾಗುತ್ತೆ. ಸೊ ಅದೇ ರೀತಿ UGC NET paper 1ಗಾಗಿ teaching and research aptitude ಪೇಪರ್ಗಾಗಿ ಇವಾಗಲೇ ಹೇಳಿದಂತೆ ನಾವು ಕಂಪ್ಲೀಟ್ ಕೋರ್ಸನ್ನು ನೀಡ್ತಾ ಇದ್ದೀವಿ. Theory lectures, MCQ lectures, mock test, notes, PYQs ಇವೆಲ್ಲವನ್ನ ನಿಮಗೆ ಕೇವಲ 2000 ರುಪೀಸ್ನಲ್ಲಿ, 2100ನಲ್ಲಿ ನೀಡ್ತಾ ಇದ್ದೀವಿ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಇನ್ನು ಇಲ್ಲಿ ನಾವು ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ ಕೂಡ ನೀವು ಜಾಯ್ನ್ ಆಗ್ಬೋದು. Yes, I wish all the best to all. Thank you.